ನಾನಾಗಲೇ ಹೇಳಿದಂತೆ ನಾವು ಕರೆಯಲ್ಪಟ್ಟಿರೋದೇ ದೇವರಿಂದ. ನೀವು ನಂಬ್ತೀರಾ? ನೀವು ಯಾರಿಂದ ಕರೆಯಲ್ಪಟ್ಟಿದ್ದೀರಿ? ಪಕ್ಕದಲ್ಲಿ ನೋಡಿ ಕೇಳ್ರಿ, ನೀವು ದೇವರಿಂದ ಕರೆಯಲ್ಪಟ್ಟಿದ್ದೀರಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ ಅದರ 30ನೇ ವಚನ, ಪೇಜ್ ನಂಬರ್ ಹೊಸ ಒಡಂಬಡಿಕೆಯಲ್ಲಿ 188. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ ಅದರ 30ನೇ ವಚನ.
ಯಾರನ್ನು ಮೊದಲು ನೇಮಿಸಿದನೋ ಅವರನ್ನು ಕರೆದನು, ಯಾರನ್ನು ಕರೆದನೋ ಅವರನ್ನು ನೀತಿವಂತರೆಂದು ನಿರ್ಣಯಿಸಿದನು, ಯಾರನ್ನು ನೀತಿವಂತರೆಂದು ನಿರ್ಣಯಿಸಿದನೋ ಅವರನ್ನು ಮಹಿಮಾ ಪದಕ್ಕೆ ಸೇರಿಸಿದನು.
ಸಾಕು. ಹಾಗಿದ್ರೆ ಈ ವಾಚನ ಹೇಳ್ತದೆ, ಯಾರನ್ನ ಮೊದಲೇ ನೇಮಿಸಿದ್ನೋ ಅವರನ್ನ ದೇವರು ಕರೆದರು. ಇವತ್ತು ನಾವು ಕರೆಯಲ್ಪಟ್ಟಿದ್ದೀವಿ, ಹೌದಾ? ಕರೆಯಲ್ಪಡೋಕ್ಕಿಂತ ಮುಂಚೆ ನಾವು ಏನಾಗಿದ್ದೀವಿ? ನೇಮಿಸಲ್ಪಟ್ಟಿದ್ವಿ. ನಾವು ಇಂಥ ದಿನದಲ್ಲಿ ಇಂಥ ಮಗನು ಇಂಥ ಮಗಳು ರಕ್ಷಣೆ ಹೊಂದುತ್ತಾಳೆ, ಹೊಂದುತ್ತಾನೆ ಎಂಬುದಾಗಿ ದೇವರು ನೇಮಿಸಿದ್ರು. ಅದು ಕೂಡ ಈ ಎಬೆನೇಜರ್ ಪ್ರಾರ್ಥನಾಲಯಕ್ಕೆ ಕರೆತಂದು ನೇಮಿಸುವುದಕ್ಕೋಸ್ಕರ ದೇವರು ಕರೆದಿದ್ದಾರೆ. ಹಲ್ಲೆಲೂಯಾ. ಇವತ್ತು ನಾವು ಈ ಸಭೆಯಲ್ಲಿದ್ದೇವೆ. ದೇವರು ನನ್ನನ್ನು ಮೊದಲದಾಗಿ ನೇಮಿಸಿದ್ದಾರೆ, ನಮ್ಮನ್ನು ಕರೆದಿದ್ದಾರೆ, ನಮ್ಮನ್ನು ಕರೆದಿದ್ದಾರೆ. ಇನ್ನು ಹೆಚ್ಚಿನ ಸಮಯ ಇದನ್ನೇ ನಾನು ಹೇಳ್ಕೊಂಡು ಹೋಗದೆ ಆ ವಿಚಾರಕ್ಕೆ ನಾನು ಬಂದ್ಬಿಡ್ತೇನೆ. ನಿಮ್ಮನ್ನ ದೇವರು ಏನಕ್ಕಾಗಿ ಕರೆದಿದ್ದಾರೆ? ಎಲ್ಲರನ್ನ ನಾನು ಪ್ರಶ್ನೆ ಕೇಳ್ತೀನಿ. ನಿಮ್ಮನ್ನ ನನ್ನನ್ನ ದೇವರು ಯಾವುದಕ್ಕಾಗಿ ಕರೆದಿದ್ದಾರೆ? ದೇವರ ಚಿತ್ತವನ್ನು ನೆರವೇರಿಸುವುದಕ್ಕೆ. ಅದು ಇವತ್ತು ಅನೇಕರು ಅದನ್ನು ಹೇಳೋದಂತೂ ನಿಜ, ಗುಡ್. ಆದರೆ ದೇವರ ಚಿತ್ತ ನಿನ್ನ ವಿಷಯದಲ್ಲಿ ಏನು ಎಂಬುದನ್ನು ನೀನು ತಿಳ್ಕೊಂಡಿದ್ದೀಯಾ? ಇಲ್ಲ. ತುಂಬ ಜನ 99.9% ಯಾರು ಕೂಡ ಅದನ್ನು ತಿಳ್ಕೊಂಡಿಲ್ಲ. ಒಂದು. ಎರಡನೇದಾಗಿ, ನಿಮ್ಮನ್ನು ಯಾಕೆ ದೇವರು ಕರೆದಿದ್ದಾರೆ ಅಂತ ಹೇಳಿದ್ರೆ, ಈ ಸಭೆಯಲ್ಲಿ ಬಂದು ಭಾನುವಾರ ಕೂತಿದ್ದು ಎದ್ದೋಗ್ಲಿಕ್ಕ ಅಲ್ಲ. ನಿಮ್ಮನ್ನು ಯಾಕೆ ಕರೆದಿದ್ದಾರೆ ಅಂತ ಹೇಳಿದ್ರೆ ನೀವು ಸೇವೆ ಮಾಡಬೇಕು ಅಂತಾನೆ ಅಲ್ಲ. ನಿಮ್ಮನ್ನ ಯಾಕೆ ದೇವರು ಕರೆದಿದ್ದಾರೆ ಅಂತ ಹೇಳಿದ್ರೆ ಆರಾಧನೆ ಮಾಡಬೇಕು ಅಂತನ ಅಲ್ಲ. ನಿಮ್ಮನ್ನು ಯಾಕೆ ದೇವರು ಕರೆದಿದ್ದಾರೆ ಅಂದರೆ ಸುವಾರ್ಥ ಸೇವೆಯನ್ನು ಸಾರಬೇಕು ಅಂತಾನೆ ಅದೂ ಇಲ್ಲ, ಅದೂ ಇಲ್ಲ. ನಿಮ್ಮನ್ನು ಯಾಕೆ ದೇವರು ಕರೆದಿದ್ದಾರೆ ಅಂದರೆ ದೀಕ್ಷಾ ಸ್ನಾನ ಹೊಂದಿ ಕರ್ತನ ಭೋಜನ ತೆಗೆದುಕೊಳ್ಳಿಕ್ಕ ಅಲ್ಲ. ವಾಕ್ಯ ಏನು ಹೇಳ್ತದೆ? ನನ್ನನ್ನು ಕರೆದಿದ್ದಾರೆ ಎಂಬುದಾಗಿ ದೇವರು ವಾಕ್ಯ ಹೇಳ್ತು. ಏನಕ್ಕಾಗಿ ಕರೆದಿದ್ದಾರೆ ಅನ್ನೋದನ್ನ 28ನೇ ವಚನ ಓದೋಣ. ಇದೇ ರೋಮ 8ನೇ ಅಧ್ಯಾಯ 29, 28ನೇ ವಚನ ಓದೋಣ. 28ನೇ ವಚನ.
ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ.
ಇದಲ್ಲದೆ ಸಾಕು. ಇಲ್ಲಿ ಗಮನ ಇಟ್ಟು ಓದೋಣ, ಇದೆಲ್ಲ ಬಾಯ್ಪಾಠ ವಚನ.
ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು, ಮೊದಲನೇ ವಿಷಯ ಏನು? ಕರೆಯಲ್ಪಡು. ಹೌದಾ? ದೇವರ ಪ್ಲಾನ್ನಿಂದ ಕರೆಯಲ್ಪಟ್ಟಿದ್ದಾರೆ. ಏನಕ್ಕಂತೆ ಮುಂದಿನ ವಚನ ಹೇಳ್ತದೆ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಅಂತ ಹೇಳ್ತದೆ. ಹಾಗಿದ್ರೆ ದೇವರು ನನ್ನನ್ನು ನಿನ್ನನ್ನು ಕರೆದಿರೋದೇ ಆತನನ್ನು ಪ್ರೀತಿಸುವುದಕ್ಕಾಗಿ. ಆಮೇಲೆ ನಾನು ಯಾವುದಕ್ಕಾಗಿ ಕರೆಯಲ್ಪಟ್ಟಿದ್ದೇನೆ ಅಂದರೆ ಆತನನ್ನು ಪ್ರೀತಿಸುವುದಕ್ಕಾಗಿ. ಯಾಕೆ ನಾನು ಸೇವೆ ಮಾಡ್ತೇನೆ ಗೊತ್ತಾ? ಆತನನ್ನು ಪ್ರೀತಿಸುವುದರಿಂದ. ಯಾಕೆ ನಾನು ಸಭೆ ಬರ್ತಿದ್ದೀನಿ ಗೊತ್ತಾ? ಆತನನ್ನು ಪ್ರೀತಿಸುವುದರಿಂದ. ಯಾಕೆ ನಾನು ಸುವಾರ್ತೆ ಸಾರ್ತಿದ್ದೀನಿ ಗೊತ್ತಾ? ಆತನನ್ನು ಪ್ರೀತಿಸುವುದರಿಂದ. ಯಾಕೆ ನಾನು ದೇವರನ್ನು ಆರಾಧನೆ ಮಾಡ್ತೀನಿ? ಯಾಕೆ ನಾನು ಬೈಬಲ್ ಓದ್ತೇನೆ? ಆತನ ನಾನು ಪ್ರೀತಿಸೋದ್ರಿಂದ. ಅನೇಕ ನಡೆಸ್ತಾರೆ, ನಾನು ಸೇವೆ ಮಾಡ್ತಿರೋದೇ ಮಾಡುವುದೇ ಆತನ ಕರೆದಿರೋದ್ರಿಂದ. ಅಲ್ಲ ಅಲ್ಲ ಅಲ್ಲ, ನಾನು ಸುವಾರ್ಥ ಸೇವೆ ಯಾಕೆ ಮಾಡಬೇಕು ಅಂದ್ರೆ ಆತನ ಅದಕ್ಕೆ ನನ್ನ ಕರೆದಿದ್ದಾರೆ ಅಂತ. ಕೆಲವರಿಗೆ ಪರ್ಟಿಕ್ಯುಲರ್ ಆಗಿ ಒಂದು ಸೇವೆಯನ್ನು ಕೊಟ್ಟಿದ್ದಾರೆ. ಕೆಲವು ಸುವಾರ್ಥ ಸೇವೆಯನ್ನು, 5 ವಿಧವಾದ ಸೇವೆ ಕೊಟ್ಟಿದ್ದಾರೆ. ಒಬ್ಬರಿಗೆ ಬೋಧನೆ ಮಾಡುವಂಥ ಸೇವೆಯನ್ನು, ಒಬ್ಬರಿಗೆ ಉಪದೇಶ ಮಾಡುವಂಥ ಸೇವೆಯನ್ನು, ಒಬ್ಬರಿಗೆ ಪ್ರವಾದಿಸುವಂತಹ ಸೇವೆಯನ್ನು ಕೊಟ್ಟಿದ್ದಾರೆ. ಇದು ಸಪರೇಟ್ ಜನರಲ್ ಆಗಿ ಕೊಡಲ್ಪಟ್ಟಂಥ ಪ್ರತಿಯೊಬ್ಬರಿಗೂ ಕೊಡಲ್ಪಟ್ಟದ್ದು ಏನು ಅಂದರೆ ಅದನ್ನು ಆತನನ್ನು ಪ್ರೀತಿಸುವಂತಹ ಕರೆಯುವಿಕೆಯನ್ನು ದೇವರನ್ನು ಕೊಟ್ಟಿದ್ದಾರೆ. ನಾವು ಆತನನ್ನು ಪ್ರೀತಿಸುವುದಕ್ಕೋಸ್ಕರವಾಗಿಯೇ ಆತ ನಮ್ಮನ್ನು ಕರೆದಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ನಾವು ಯಾವ ಸಂದರ್ಭದಲ್ಲಿ ಯೇಸು ಸ್ವಾಮಿನ ಪ್ರೀತಿಸ್ತೇವೆ ಅಂದರೆ, ನನ್ನ ಪ್ರಾರ್ಥನೆಗೆ ದೇವರು ಉತ್ತರ ಕೊಡುತ್ತಿರುವಾಗ ನಾನು ಆತನನ್ನು ಪ್ರೀತಿಸ್ತೇನೆ. ನನ್ನ ಸಭೆಯ ವಿಶ್ವಾಸಿಗಳು ನನ್ನ ಸಂಗಡ ಚೆನ್ನಾಗಿರುವಾಗ ನಾನು ದೇವರನ್ನ ಪ್ರೀತಿಸ್ತೇನೆ. ನನ್ನ ಸಭೆ ವಿಶ್ವಾಸಿಗಳು ನನ್ನ ಮಾತುಗಳಿಗೆ ವಿಧೇಯರಾಗ್ತಿರುವಾಗ, ನಿಮ್ಮ ಸಹ ವಿಶ್ವಾಸಿಗಳು ಒಬ್ಬರ ಸಂಗಡ ಒಬ್ಬರ ಐಕ್ಯವಾಗಿರುವಾಗ ದೇವರನ್ನು ಪ್ರೀತಿಸ್ತಾ ಇದ್ದೀರಿ. ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ಎಜುಕೇಷನಲ್ಲಿ ಸಕ್ಸಸ್ಗಳನ್ನ ಕಂಡಾಗ ದೇವರನ್ನು ಪ್ರೀತಿಸ್ತಾ ಇದ್ದೀರಿ. ಆದರೆ ಎಂಥದ್ದೇ ಸನ್ನಿವೇಶ ಬಂದರೂ, ನಾನು ಆರಾಧನೆಯಲ್ಲಿ ಕೂಡ ಹೇಳಿದೆ, ದೇವರನ್ನು ನಾನು ಪ್ರೀತಿಸಲಿಕ್ಕಾಗಿಯೇ ಕರೆಯಲ್ಪಟ್ಟಿದ್ದೇನೆ ಅಂತ ತಿಳಿದು ನಾನು ಪ್ರೀತಿಸುವವನಾಗಿಯೂ ಪ್ರೀತಿಸುವವಳಾಗಿಯೂ ಮಾರ್ಪಡಬೇಕು ಅನ್ನೋದು ದೇವರ ಇಷ್ಟ. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಕರೆದದ್ದೇ, ಮತ್ತೆ ಹೇಳ್ತೀನಿ, ಯಾವುದಕ್ಕೋಸ್ಕರ? ನಾನು ದೇವರನ್ನು ಪ್ರೀತಿಸುವುದಕ್ಕೋಸ್ಕರವಾಗಿ. ಇವತ್ತು ದೇವರನ್ನು ಪ್ರೀತಿಸದೆ ದೇವರನ್ನು ನಂಬಿ ಬಾಳುವಂಥ ಅನೇಕ ಕ್ರೈಸ್ತರಿದ್ದಾರೆ. ದೇವರನ್ನು ಪ್ರೀತಿಸುವಂತಹ ಕೆಲವು ಸಂದರ್ಭಗಳ, ಕೆಲವು ಸನ್ನಿವೇಶಗಳನ್ನು ಅಂದ್ಕೊಂಡು ಆ ಸಮಯದಲ್ಲಿ ಮಾತ್ರ ದೇವರನ್ನು ಪ್ರೀತಿಸುವಂಥವರಿದ್ದಾರೆ. ಆದರೆ ನಾನು ಕರೆಯಲ್ಪಟ್ಟದ್ದೇ ಪ್ರೀತಿಗಾಗಿ, ಪ್ರೀತಿಸುವುದಕ್ಕೋಸ್ಕರ ಅನ್ನುವಂತಹ ನಿರ್ಣಯ ನಿಮ್ಮ ಹೃದಯದಲ್ಲಿ ಬರೆದಿಟ್ಟುಕೊಳ್ಬೇಕೆಂಬುದನ್ನು ನಾನು ನಿಮ್ಮನ್ನು ಕೇಳ್ತೇನೆ. ಈ ದಿನ ದೇವರು ನಿಮ್ಮನ್ನು ಕರೆದಿರುವಂಥ ಉದ್ದೇಶವೇ, ಇವತ್ತು ಸಭೆಗೆ ತಂದು ಸೇರಿಸುವಂಥ ಉದ್ದೇಶವೇ, ನಾನು ನನ್ನ ಮಕ್ಕಳನ್ನು ಯಾವ ಉದ್ದೇಶಕ್ಕೆ ಕರೆದಿದ್ದೇನೆ ಎಂಬುದನ್ನು ಅವರು ತಿಳ್ಕೊಳ್ಬೇಕೆಂಬುದಕ್ಕಾಗಿ. ಆಮೇಲೆ ಎರಡನೇದಾಗಿ, ಇವರು ನನ್ನನ್ನು ಪ್ರೀತಿಸುವವರಾಗಬೇಕು. ಇವತ್ತು ಪ್ರೇಯರ್ ಟೀಮ್ಗಳಲ್ಲಿ, ನಿಮ್ಮ ಗುಂಪುಗಳಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಆದರೆ ಕೆಲವು ವ್ಯಕ್ತಿಗಳಲ್ಲಿ, ಆ ಗುಂಪಿನಲ್ಲಿ ಕೆಲವು ವ್ಯಕ್ತಿಗಳಲ್ಲಿ ನಾನು ನೋಡ್ತಿದ್ದೀನಿ, ಇವರು ಕೂಡ ಆತ್ಮೀಯರ, ಇವರು ಪ್ರೇಯರ್ ಬೇಕಾ ಅನ್ನುವ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ. ಗಮನಿಸಿದವರು ಹೇಳ್ತಾರೆ. ಅದರಲ್ಲೂ ಇವತ್ತು ಸ್ತ್ರೀಯರ ಗುಂಪು ಉತ್ತಮವಾಗಿ ನಡೀತಿದೆ. ಬೆಳಗಿನ ಜಾವ 5:30ಗೆ ಎಷ್ಟು ಜನ ಸೇರ್ತಾರೆ ಗೊತ್ತಾ? ಕಡಿಮೆ ಅಂದರು 17, 20, 25 ಈ ರೀತಿಯಾಗಿ ಸೇರಿ ಬರ್ತಾರೆ ಅಂತ ನಿಮಗಾಗಿ ದೇವರಿಗೆ ಸ್ತೋತ್ರ. ಆದರೆ ಇನ್ನೂ ಕೆಲವರಲ್ಲಿ ಬ್ರದರ್ಸ್ ಗುಂಪಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ನಡೀತಿದೆ. ದೇವರಿಗೆ ಸ್ತೋತ್ರ. ಸಭೆಯಲ್ಲಿ ಹೇಳೋದಕ್ಕೆ ನಂಗೆ ಬೇಸರ ಇಲ್ಲ. ಈ ಮೂರು ಗುಂಪುಗಳ ವಿಷಯದಲ್ಲಿ ನಾನು ಭಾಳ ಹೆಮ್ಮೆ ಪಟ್ಟಿದ್ದುಂಟು. ಆದರೆ ಇವತ್ತು ಕ್ರಿಸ್ತನನ್ನು ಪ್ರೀತಿಸದೆ ಗುಂಪಿನಲ್ಲಿ ಪ್ರಾರ್ಥನೆಗಳು ಸರಿಯಿಲ್ಲ, ಪ್ರಾರ್ಥನೆಗಳು ಸರಿಯಾಗಿ ನಡೀತಿಲ್ಲ, ವೈಮನಸ್ಸುಗಳಿಗೆ ಅವಕಾಶ ಕೊಡ್ತಿದ್ದ, ಪ್ರೀತಿ ಇಲ್ಲ, ಕ್ರಿಸ್ತನ ಮೇಲೆ ಪ್ರೀತಿ ಇಲ್ಲ. ನಾವು ದೇವರನ್ನ ಪ್ರೀತಿಸೋರಾಗಿದ್ದರೆ ಆ ಒಂದು ಗುಂಪನ್ನು, ಆ ಪ್ರಾರ್ಥನೆ ಯಾವ ರೀತಿ ತೆಗೆದುಕೊಂಡು ಹೋಗ್ತೀವಿ ಅನ್ನುವಂತಹ ಮಿತಿನೇ ಮೀರಿ ಹೋಗಿರ್ತೀವಿ. ನಾವು ನಿಜವಾಗ್ಲೂ ದೇವರನ್ನು ಪ್ರೀತಿಸೋದಾದರೆ ಬೈಬಲ್ನ ಓದೋದಕ್ಕೆ ನಮಗೆ ಎಷ್ಟು ಬೇಗ ಮುಚ್ತೀನಿ ಅಂತ ಕಾಯಲ್ಲ ನಾನು, ಅದಕ್ಕಾಗಿ ತವಕಿಸ್ತಾ ಇರ್ತೀವಿ. ದೇವರನ್ನ ಪ್ರೀತಿಸೋನಾಗಿದ್ದರೆ ನಾನು ಪ್ರಾರ್ಥನೆ ಮಾಡುವುದಕ್ಕೆ ಸಮಯವನ್ನು ನೋಡೋದಿಲ್ಲ, ಕಾರಣಗಳನ್ನು ತಡೆಗಳನ್ನು ನೋಡೋದಿಲ್ಲ. ಕಳೆದ ದಿನ ಸಹೋದರ ವಿಜಯ್ ಮತ್ತು ಗುರು ಅವ್ರಿಗೆ ಹೇಳಿದ್ದೆ ನಾನು, ಎಕ್ಸಾಮ್ ನಡೀತಿದೆ ಪಾಸ್ಟ್ರೆ, ಆದ್ದರಿಂದ ಒಂದು ವೇಳೆ ತಡವಾಗ ಜಾಯ್ನ್ ಆಗೋದು ಕಷ್ಟ ಆಗುತ್ತೇನೋ ಅಂತ ಹೇಳಿದ್ರು. ಅವ್ರಿಗೆ ನಾನು ಹೇಳಿದೆ, ದಿನದ 24 ಗಂಟೆ ಸಮಯ ನೀವು ಓದ್ತೀರಾ? ಓದೋದಿಲ್ಲ, ಅರ್ಧ ಗಂಟೆ ತಾನೇ, ಅದನ್ನು ಬೇರೆ ಯಾವುದೆಲ್ಲ ಕಳೆದು ಬಿಡ್ತೀರಿ ನೀವು, ಫೋನಲ್ಲಿ ಮಾತಾಡಿ ಆದರೂ ಅರ್ಧ ಗಂಟೆ ಕಳೆದು ಬಿಡ್ತೀರಿ. ಅದಕ್ಕಾಗಿ ಈ ಅರ್ಧ ಗಂಟೆ ನೀವು ಪ್ರಾರ್ಥನೆ ಕೊಡಿ ಅಂತ ಹೇಳಿದೆ. ಅದೇ ರೀತಿ ಅವ್ರು ಒಪ್ಕೊಂಡ್ರು ಕೂಡ. ಆಮೇಲೆ ಪ್ರಾರ್ಥನೆಗಾಗಿ ನಾವು ಹೆಚ್ಚು ಸಮಯ ಯಾವಾಗ ಕೊಡ್ತೀವಿ ಅಂದರೆ ದೇವರನ್ನು ನಾನು ಪ್ರೀತಿಸುವಾಗ, ದೇವರನ್ನು ನಾನು ಪ್ರೀತಿಸುವಾಗ. ಇವತ್ತು ಸಭೆ ಸತ್ಯವೇದದಲ್ಲಿ ದೇವರನ್ನು ಪ್ರೀತಿಸಿದಂತಹ, ಯಾವುದಿದ್ದಾಗ ಯಾವ್ದು ಇಲ್ಲದೆ ಇದ್ದಾಗ ಪ್ರೀತಿಸಿದಂಥ ಕೆಲವು ವ್ಯಕ್ತಿಗಳನ್ನು ನಾವು ನೋಡೋಣ. ಆಮೇಲೆ ಎಚ್ಚರವಾಗಿದ್ದೀರಾ? ನಾವು ಕರೆಯಲ್ಪಟ್ಟದ್ದು ಯಾವುದಕ್ಕಾಗಿ? ದೇವರನ್ನು ಪ್ರೀತಿಸುವುದಕ್ಕಾಗಿ. ಮೊದಲನೇದಾಗಿ ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯಕ್ಕೆ ಬರೋಣ. ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ, 10ನೇ ಅಧ್ಯಾಯ ಅದರ 17ನೇ ವಚನದಿಂದ ಓದುವ. ನಾನು ಹೇಳ್ತಾ ಹೋಗ್ತೀನಿ. 17ನೇ ವಚನದಿಂದ ಓದ್ರಿ.
ಆತನು ಹೊರಟು ದಾರಿ ಹಿಡಿದು ಹೋಗುವಾಗ ಒಬ್ಬನು ಓಡುತ್ತಾ ಆತನ ಎದುರಿಗೆ ಬಂದು ಮೊಣಕಾಲೂರಿ, ಒಳ್ಳೆ ಬೋಧಕನೇ, ನಾನು ನಿತ್ಯ ಜೀವಕ್ಕೆ ಬಾಧ್ಯಸ್ಥನಾಗಬೇಕಾದರೆ ಏನು ಮಾಡಬೇಕೆಂದು ಆತನನ್ನು ಕೇಳಲಾಗಿ, ಯೇಸು ಅವನಿಗೆ, ನನ್ನನ್ನು ಒಳ್ಳೆಯವನೆಂದು ಯಾಕೆ ಹೇಳುತ್ತೀ? ದೇವರೊಬ್ಬನೇ ಹೊರತು ಮತ್ತಾವನೂ ಒಳ್ಳೆಯವನಲ್ಲ. ನರಹತ್ಯೆ ಮಾಡಬಾರದು, ವ್ಯಭಿಚಾರ ಮಾಡಬಾರದು, ಕದಿಯಬಾರದು, ಸುಳ್ಳು ಸಾಕ್ಷಿ ಹೇಳಬಾರದು, ಮೋಸ ಮಾಡಬಾರದು, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಎಂಬ ದೇವರ ಆಜ್ಞೆಗಳು ನಿನಗೆ ಗೊತ್ತಿವೆಯಷ್ಟೇ ಎಂದು ಹೇಳಿದನು. ಅವನು ಆತನಿಗೆ, ಬೋಧಕನೇ, ನಾನು ಚಿಕ್ಕಂದಿನಿಂದಲೂ ಇವೆಲ್ಲಕ್ಕೂ ಸರಿಯಾಗಿ ನಡಕೊಂಡು ಬಂದಿದ್ದೇನೆ ಎಂದು ಹೇಳಲು ಯೇಸು ಅವನನ್ನು ದೃಷ್ಟಿಸಿ ನೋಡಿ ಪ್ರೀತಿಸಿ ಅವನಿಗೆ, ನಿನಗೆ ಒಂದು ಕಡಿಮೆಯಾಗಿದೆ, ಹೋಗು, ನಿನ್ನ ಬದುಕನ್ನೆಲ್ಲ ಮಾರಿ ಬಡವರಿಗೆ ಕೊಡು, ಪರಲೋಕದಲ್ಲಿ ನಿನಗೆ ಸಂಪತ್ತಿರುವುದು, ನೀನು ಬಂದು ನನ್ನನ್ನು ಹಿಂಬಾಲಿಸು ಎಂದು ಹೇಳಿದನು.
ಸಾಕು ಸಾಕು. ಗಮನಿಸ್ರಿ, ಇಲ್ಲಿ ಒಬ್ಬ ವ್ಯಕ್ತಿ ಈತನೊಬ್ಬ ಯೌವನಸ್ಥನೆಂಬುದಾಗಿ ಕೂಡ ನಾವು ನೋಡ್ತೇವೆ. ಈತನೊಬ್ಬ ಬಂದು ಯೇಸು ಹತ್ರ ಬಂದು ಒಂದು ಮಾತು ಕೇಳ್ತಾನೆ, ನಾನು ನಿತ್ಯ ಜೀವ ಹೊಂದಬೇಕು ಅಂದರೆ ಏನು ಮಾಡಬೇಕು ಸ್ವಾಮಿ ಅಂತ ಕೇಳ್ತಾನೆ. ಈಗ ಯೇಸು ಸ್ವಾಮಿ ಹೇಳುವಂತಹ ಉತ್ತರ ನಿನಗೆಲ್ಲ ಗೊತ್ತಿರುವಂಥ ವಿಚಾರ ಅಲ್ಲಪ್ಪ. 19ನೇ ವಚನದಿಂದ ನರಹತ್ಯೆ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಕದಿಯಬಾರ್ದು, ಸುಳ್ಳು ಸಾಕ್ಷಿ ಹೇಳಬಾರ್ದು, ಮೋಸ ಮಾಡಬಾರ್ದು, ನಿನ್ನ ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು ಎಂಬ ದೇವರ ಆಜ್ಞೆನೇ ನೀನು ಕೈಗೊಳ್ಳಪ್ಪ ಅಂತ ಹೇಳಿದ್ರು. ಅದಕ್ಕೆ ಅವನೇನು ಹೇಳ್ತಾನೆ? ಇವೆಲ್ಲವುಗಳಿಗೂ ನಾನು ಸರಿಯಾಗಿ ನಡ್ಕೊಂಡಿದ್ದೇನೆ ಎಂಬುದಾಗಿ ಒಂದು ಮಾತು ಹೇಳ್ತಾನೆ. ಇವತ್ತು ಯಾರಾದರೂ ಒಬ್ಬ ವ್ಯಕ್ತಿ ಈ ಲೋಕದಲ್ಲಿ I am a perfect ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. ಬಟ್ ಇವನು ಏನು ಹೇಳ್ತಿದ್ದಾನೆ? ನಾನು ಕರೆಕ್ಟಾಗಿದ್ದೀನಿ ಸ್ವಾಮಿ ಇದರಲ್ಲೆಲ್ಲ ಅಂತ ಹೇಳ್ತಾನೆ. ಯಾವ ವ್ಯಕ್ತಿ ನಾನು ಪರ್ಫೆಕ್ಟ್ ಅಂದ್ಕೋತಾರೋ ಅವರು ದೇವರನ್ನು ಪ್ರೀತಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಪರ್ಫೆಕ್ಟ್, ನಾನು ಸರಿಯಾಗಿದ್ದೇನೆ ಅನ್ನುವಂಥವರು ದೇವರನ್ನು ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ. ಈಗ ನೀವು ಅಂದ್ಕೋಬಹುದು, ಸದ್ಯ ನಾನು ಪರ್ಫೆಕ್ಟ್ ಅಂದ್ಕೊಂಡಿಲ್ಲ, ನನ್ನ ತಪ್ಪುಗಳು ನಂಗೆ ಗೊತ್ತು, ನಾನು ಎಡವಟ್ಟು ಮಾಡ್ತೀನಿ, ತಪ್ಪುಗಳು ಮಾಡ್ತೀನಿ, ಮಿಸ್ಟೇಕ್ ಮಾಡ್ತೀನಿ, ಪಾಪದಲ್ಲಿ ಬೀಳ್ತೀನಿ, ಪರವಾಗಿಲ್ಲ ಅಂತ ಅಂದ್ಕೋಬಹುದು. ಆದರೆ ನೀನು ಪರ್ಫೆಕ್ಟ್ ಅಂತ ಬಾಯಲ್ಲಿ ಹೇಳದೇ ಇದ್ರು ಮತ್ತೊಬ್ಬರ ತಪ್ಪುಗಳನ್ನು ನೀನು ಸೂಚಿಸುವವನಾಗಿ ಸೂಚಿಸುವವಳಾಗಿದ್ದರೆ ನಿನ್ನ ಮನಸ್ಸು ಹೇಳ್ತದೆ ಏನಂತ? ನೀನು ಪರ್ಫೆಕ್ಟ್ ಅಂತ. ನನ್ನ ಸಂಗಡ ಐತೆ, ನನ್ನ ಸಂಗಡ ಐತೆ. ನೀನು ಮತ್ತೊಬ್ಬನ ತಪ್ಪುಗಳನ್ನು ಸೂಚಿಸಿ, ಮತ್ತೊಬ್ಬರ ತಪ್ಪುಗಳನ್ನು ಸೂಚಿಸಿ ಅವಳು ಸರಿಯಿಲ್ಲ, ಇವನು ಸರಿಯಿಲ್ಲ, ಇವನು ಸರಿಯಿಲ್ಲ ಅಂತ ಹೇಳಿ ನೀನು ಮಾತನಾಡುವವನೇ ಆಗಿದ್ರೆ ನಿನ್ನ ಮನಸ್ಸು ದೇವರು ಹೇಳ್ತದೆ ಗೊತ್ತಾ? I am perfect, ನಾನು ಸರಿ ಇದ್ದೀನಿ. ಸರಿ ಇರೋ ತಾನೇ ಮತ್ತೊಬ್ಬರ ಬಗ್ಗೆ ಮಾತಾಡೋಕ್ಕೆ ಸಾಧ್ಯ? ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಸ್ಪಷ್ಟವಾಗಿ ಹೇಳ್ತದೆ, ನೀನು ಮತ್ತೊಬ್ಬರ ಕುರಿತು ಮಾತಾಡಬಾರ್ದು ಅಂತೇಳಿ. ಆದರೆ ಇವತ್ತು ದೇವ ಜನರು ಮತ್ತೊಬ್ಬರ ಬಗ್ಗೆ ಮಾತಾಡ್ತಿದ್ದಾರೆ ಅಂದರೆ ಈ ಯೌವನಸ್ಥನಂತೆ ನಾನು ಪರ್ಫೆಕ್ಟ್ ಅನ್ನುವಂಥ ಉದ್ದೇಶ ಇರುವವರು. ಇವತ್ತು ಕೆಲವರು ಹೇಳ್ತಾರೆ ನಾನು ಸರಿ ಇಲ್ಲ, ಹಾಗಂತ ಅವರು ಸರಿ ಇರೋದು ಬೇಡ, ಅದಕ್ಕೋಸ್ಕರ ಅವ್ರು ತಿದ್ತೀನಿ ಅಂತ. ನೋ ನೋ ನೋ, ಬೈಬಲ್ ಇದ್ರೆ ಒಪ್ಕೊಳ್ಳಲ್ಲ, ಲೋಕ ಇದ್ರೆ ಒಪ್ಪುತ್ತೆ. ಯೇಸು ಒಂದು ಮಾತು ಹೇಳ್ತಾರೆ, ನಿನ್ನ ಕಣ್ಣಿನಲ್ಲಿರುವ ತೊಲೆಯ ಬಗ್ಗೆ ಆಲೋಚನೆ ಮಾಡದೆ ನಿನ್ನ ಸಹೋದರನ ಕಣ್ಣಿರುವ ತೊಲೆಯ ಬಗ್ಗೆ ಯೋಚಿಸ್ಬೇಡ, ಪ್ರಯೋಜನ ಇಲ್ಲ. ಫಸ್ಟ್ ನಿನ್ನ ಕಣ್ಣಿನ ತೊಲೆಯನ್ನು ತೆಗೆದುಕೋ, ಮತ್ತೊಬ್ಬನ ಕಣ್ಣಿರುವ ರವೆ ಅವಾಗ ತೆಗಿಲಿಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ. ಲೋಕ ಒಂದು ಮಾತು ಹೇಳ್ತದೆ, ಕಾಮಾಲೆ ಕಣ್ಣವ್ರಿಗೆ ಕಾಣೋದೆಲ್ಲ ಹಳದಿ ಅಂತ. ಈ ಮನಸ್ಥಿತಿಯಲ್ಲಿ ಎಷ್ಟೋ ದೇವ ಜನರು ಬದುಕ್ತಾರೆ. ನನಗೆ ಗೊತ್ತಿಲ್ವಾ, ನನಗೆ ಗೊತ್ತಿಲ್ಲ, ನಾನಂತ ಅದಿಲ್ಲ ಆದ್ ಬಂದಿದ್ದೀನಿ, ನಾನು ಅದೇ ತಪ್ಪಲ್ಲಿದ್ದೀನಿ, ಆದ್ದರಿಂದ ಅವರ ತಪ್ಪನ್ನು ಎಚ್ಚರಿಸ್ತೀನಿ. ನೋ, ಇದು ನಡೆಯಲ್ಲ, ನಡೆಯಲ್ಲ ಈ ತಪ್ಪು, ಈ ಒಂದು ಬದಲಾವಣೆ ನಡೆಯಲ್ಲ ಅವರ ಮೂಲಕವಾಗಿ. ನಾನು ಪರ್ಫೆಕ್ಟ್ ಅಂತ ಅನ್ನಲ್ಲ ಅಂತ ಹೇಳಿದ್ರೆ ನೀವು ಮತ್ತೊಬ್ಬರ ತಪ್ಪಿನ ಬಗ್ಗೆ ನೀವೇನು ಮಾಡಬಾರ್ದು? ಮಾತಾಡಬಾರ್ದು. ಪಕ್ಕದ ಕೈಗೊಟ್ಟು ಹೇಳಿ, ಮತ್ತೊಬ್ಬರ ಬಗ್ಗೆ ಮಾತಾಡಬೇಡಿ.
ಆಮೇಲೆ ಕೆಲವರು ಮುಖ ನೋಡಿ ಸಂತೋಷವಾಗಿ ಹೇಳೋದು ನೋಡಿ ನಂಗೆ ಸಂತೋಷ ಆಗ್ತದೆ. ಹಲ್ಲೆಲೂಯಾ. ಮತ್ತೊಬ್ಬರ ಬಗ್ಗೆ ಮಾತನಾಡುವಂಥವರು ಕರ್ತನ ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ, ಕರ್ತನ ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ. ಈತನ ಬಂದು ಯೇಸುವನಾಗೆ ಕೇಳುವಾಗ ಆ ತಕ್ಷಣ ನೋಡಿ ಯೇಸು ಸ್ವಾಮಿ ಮಾಡುವಂಥ ವಿಷಯವನ್ನು 21ನೇ ವಚನ ಓದ್ತೀನಿ. ಯೇಸು ಅವನನ್ನು ದೃಷ್ಟಿಸಿ ನೋಡಿ ಪ್ರೀತಿಸಿ. ಏನಂತೆ ಈ ಮಾತು? ಇದನ್ನು ನಾನು ಯಾವ ರೀತಿ ಧ್ಯಾನ ಮಾಡಿದೆ ಅಂದರೆ, ಯಾವೊಬ್ಬ ವ್ಯಕ್ತಿ ನಾನು ಪರ್ಫೆಕ್ಟ್ ಅಂದ್ಕೋತಾನೋ, ನಾನು ದೇವರನ್ನ ಪ್ರೀತಿಸ್ಲಿಕ್ಕಾಗಲ್ಲ ಒಂದು, ಎರಡನೇದು ದೇವರ ಪ್ರೀತಿಯನ್ನು ನಾನು ಸ್ವೀಕರಿಸಲಿಕ್ಕೆ ಆಗೋದಿಲ್ಲ. ದೇವರ ಪ್ರೀತಿಯನ್ನು ನಾನು ಏನು ಮಾಡೋಕ್ಕಾಗಲ್ಲ, ಸ್ವೀಕರಿಸ್ಲಿಕ್ಕಾಗಲ್ಲ. ಅವ್ರು ದೇವರು ಪ್ರತಿಯೊಬ್ಬರನ್ನು ಕೂಡ ಈ ಲೋಕದಲ್ಲಿ ದೇವರು ಪ್ರೀತಿಸ್ತಾರೆ. ಮತ್ತೊಮ್ಮೆ ಹೇಳ್ತೀನಿ, ಈ ಲೋಕದಲ್ಲಿ ಭೂಮಿಯಲ್ಲಿ ಮನುಷ್ಯರು ಅಂತ ಯಾರಿದಾರೋ ಅವರಲ್ಲಿ ಒಬ್ಬರಾದರೂ ಕೂಡ ದೇವರ ಪ್ರೀತಿಗೆ ಯೋಗ್ಯರಲ್ಲ ಅನ್ನೋರಿಲ್ಲ. ಅರ್ಥ ಆಯ್ತಾ? ಇಡೀ ಲೋಕದ ಮನುಷ್ಯ ಕುಲದಲ್ಲಿ ದೇವರ ಪ್ರೀತಿಗೆ ಇವರು ಯೋಗ್ಯರಲ್ಲ ಅಂತ ಹೇಳಲಿಕ್ಕೆ ಒಬ್ಬ ವ್ಯಕ್ತಿಯೂ ಇಲ್ಲ. ಅಂದ್ರೆ ಅರ್ಥ, ಪ್ರತಿಯೊಬ್ಬ ವ್ಯಕ್ತಿಯನ್ನು ದೇವರು ಏನ್ ಮಾಡ್ತಾರೆ? ಪ್ರೀತಿಸ್ತಾರೆ. ಉಗ್ರಗಾಮಿಗಳನ್ನ ದೇವರು ಪ್ರೀತಿಸ್ತಾರ? ಹೌದಾ? ISIS ಉಗ್ರಗಾಮಿಗಳನ್ನ ಪ್ರೀತಿಸ್ತಾರೆ, ಭಯೋತ್ಪಾದಕರನ್ನ ಪ್ರೀತಿಸ್ತಾರೆ, ವ್ಯಭಿಚಾರಿಗಳನ್ನ ಪ್ರೀತಿಸ್ತಾರೆ. ಆದರೆ ಆ ಪ್ರೀತಿಯನ್ನ ಇವರು ರಿಸೀವ್ ಮಾಡ್ಕೊಳಕ್ಕಾಗಲ್ಲ ಅಷ್ಟೇ. ಯಾರ ಪ್ರೀತಿಯನ್ನ? ದೇವರ ಪ್ರೀತಿಯನ್ನ ನಾನು ರಿಸೀವ್ ಮಾಡ್ಕೊಳಕ್ಕಾಗಲ್ಲ. ಆದರೆ ದೇವರು ಪ್ರತಿಯೊಬ್ಬರನ್ನ ಪ್ರೀತಿಸ್ತಾರೆ. ಈ ವ್ಯಕ್ತಿ ನಾನು ಪರ್ಫೆಕ್ಟ್ ಅಂತ ನೆನೆಸಿದ ತಕ್ಷಣ ಅವನ್ನ ದೃಷ್ಟಿಸಿ ನೋಡ್ತಾರಂತೆ. ದೃಷ್ಟಿಸಿ ನೋಡಿ, ಇದು ದೃಷ್ಟಿಸಿ ನೋಡೋದು ನಮ್ಮ ಭಾಷೆಯಲ್ಲಿ ಹೆಂಗೆ ಹೇಳೋದು ಹೇಳಿ? ಗುರಾಯಿಸೋದು ಒಂದು, ದುರ್ಗುಟ್ಕೊಂಡು ನೋಡೋದು, ಗುಡ್. ಆಮೇಲೆ ಇನ್ನೊಂದು ಮಾಡ್ತಾರೆ ಗೊತ್ತಾ? ಮ್ಯಾಲಿಂದ ಕೆಳಗೆ ನೋಡ್ತಾರೆ ಗೊತ್ತಾ ಹೆಂಗೆ? ಕೆಕ್ಕರಿಸ್ಕೊಂಡು ನೋಡೋದು, ಮೇಲಿಂದ ಕೆಳಗೆ ನೋಡ್ತಾರೆ. ನಾನು ಸರಿ ಅಂದವ್ರನ್ನ ಮೇಲಿಂದ ಕೆಳಗೆ ಒಂದ್ಸಲ ನೋಡ್ತಾರೆ. ದೇವರಲ್ಲಿ ಮಾಡಿದರೆ ಏನಂತ ಅಲ್ಲಿ ನೋಡ್ರಿ, 21ನೇ ವಚನ. ಯೇಸು ಅವನನ್ನು ದೃಷ್ಟಿಸಿ ನೋಡಿ, ಇಷ್ಟೊತ್ತು ನೋಡ್ರಿ ಇಲ್ವಾಗಲೇ, ದೃಷ್ಟಿಸಿ ನೋಡಿ ಪ್ರೀತಿಸಿ. ಛೇ, ನಾನು ಪರ್ಫೆಕ್ಟ್ ಅಂತಿದ್ದಾನಲ್ಲ, ನೀನು ನಾನು ಪ್ರೀತಿಸ್ತಾ ಇಲ್ಲ, ನನ್ನ ಪ್ರೀತಿನೂ ನೀನು ಅಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ವಲ್ಲ. ಪ್ರೀತಿಸಿ, ಯೇಸು ಸ್ವಾಮಿ ಅವರನ್ನ ಪ್ರೀತಿಸಿ ಹೇಳ್ತಾರೆ. ನೋಡಿ, ಕೆಲವು ವೇಳೆ ಇವನು ಯಾಕೆ ಇಲ್ಲಿ ಬಂದಿದ್ದಾನೆ ಅಂತ ಹೇಳಿದ್ರೆ, ನಾನು ನೀತಿವಂತ ಅಂತ ತೋರಿಸ್ಕೊಳ್ಳಿಕ್ಕೋಸ್ಕರ. ಅದು ಹೇಗೆ ಬಂದಿದ್ದಾನೆ ಗೊತ್ತಾ? 17ನೇ ವಚನ ಓದ್ರಿ, 17ನೇ ವಚನ. ಆತನು ಹೊರಟು ದಾರಿ ಹಿಡಿದು ಹೋಗುವಾಗ ಒಬ್ಬನು ಓಡುತ್ತಾ ಆತನೆದುರಿಗೆ ಬಂದು. ಹೆಂಗ್ ಬಂದಂತೆ ಇವನು ಯೇಸು ಸ್ವಾಮಿ ಬಳಿಗೆ? ಓಡ್ತಾ ಬಂದಂತೆ. ಓಡ್ತಾ ಬಂದ ತಕ್ಷಣ ಆತ್ಮೀಕರು ಅಂತ ನೆನೆಸ್ಕೊಳ್ಬೇಡ್ರಿ, ಅದಕ್ಕೋಸ್ಕರ ಅಲ್ಲಿ ಬರ್ಸಿದ್ದಾರೆ. ಓಡ್ತಾ ಬಂದಂತೆ ಇವನು. ಆಸ್ತಿ ಇದೆ, ಇನ್ನೊಂದಿದೆ, ಇನ್ನೊಂದಿದೆ, ಬಟ್ ನನ್ ಜೀಸಸ್ ಬೇಕು. ಓಡ್ ಬಂದ, ಓಡ್ ಬಂದ. ಇವತ್ತು ಕರ್ತನಿಗೋಸ್ಕರ ಓಡ್ ಬರ್ತೀನಿ, ಓಡೋಡಿ ಬರ್ತೀನಿ ಅನ್ನುವಂಥವ್ರನ್ನ ನಾವು ನಂಬಬಾರ್ದು. ಹಾಗಂತ ನಾಳೆಯಿಂದ ನಿಧಾನಕ್ಕೆ ಬನ್ನಿ ಅಂತ ಹೇಳ್ತಿಲ್ಲ.
ಓಡಿ ಬರುವವರನ್ನ ನೋಡಿ ಆತ್ಮೀಯರೆಂಬುದಾಗಿ ನಿರ್ಣಯಿಸಿಬಿಡ್ಬೇಡ್ರಿ. ಎಂಥ ಒಂದು ವೈರಾಗ್ಯ ನೋಡಿ ಓಡ್ ಬರ್ತಾನೆ ಯೇಸು ಸ್ವಾಮಿ ಬಳಿ. ಎರಡನೇದಾಗಿ ಮೊಣಕಾಲು, ವಾಹ್ ಎಂಥ ಆತ್ಮೀಯ ಕಣಪ್ಪ. ಯೇಸು ಸ್ವಾಮಿ ನೋಡಿದ ತಕ್ಷಣ ಏನು ಮಾಡ್ತಾನೆ? ಮೊಣಕಾಲು ಹಾಕ್ಬಿಟ್ಟ. ನೋಡಿದ್ರಲ್ಲ ಏನಂತಾರೆ? ನೋಡಿದ್ರಲ್ಲ ಏನಂತಾರೆ? ವಾಹ್ ಎಂಥ ಆತ್ಮೀಯ. ಯೇಸು ಸ್ವಾಮಿ ಎಷ್ಟು ಗೌರವ ಕೊಡ್ತಾನೆ. ಯೇಸು ಸ್ವಾಮಿನ ಎಷ್ಟೋ ಜನ ಜೊತೆಗಿರೋ ಶಿಷ್ಯರೇ ನಂಬಲಿಲ್ಲ. ಇವ ಎಲ್ಲಿಂದೋ ಬಂದ ಹೆಸರೇ ಬರೆದಿಲ್ಲ, ಒಬ್ಬ ಐಶ್ವರ್ಯವಂತ ಬರೆದಿದೆ ಅಷ್ಟೇ. ಇವನು ಯೇಸು ಸ್ವಾಮಿ ಮುಂದೆ ಪಾದ ಮೊಣಕಾಲು ಹಾಕ್ಬಿಟ್ಟಲ್ಲ ಅಂಥೇಳಿ. ಕೆಲವು ಸಾರಿ ನನಗೆ ನಮ್ಮ ಸಭೆಯಲ್ಲಿ ಕೆಲವರು ಇದ್ದರು, ಅವರ ಬಾಡಿ ಲ್ಯಾಂಗ್ವೇಜ್ಲೇ ಗೊತ್ತಾಗೋಯ್ತಿತ್ತು ಭಾಳ ದೀನತೆ. ನನ್ನ ಮುಂದೆ ನೆಟ್ಟು ನಿಂತ್ಕೊತಾನೆ ಇರಲಿಲ್ಲ, ಸೊಂಟ ಬಗ್ಗದು, ತಲೆ ಬಗ್ಗದು, ಯಾವಾಗಲೂ ಬಗ್ತಿತ್ತು. ಆದರೆ ಇಲ್ಲಿ ಏನಿರಲಿಲ್ಲ, ಆ ವಿಧೇಯತೆ ಇರಲಿಲ್ಲ, ದೀನತೆ ಇರಲಿಲ್ಲ. ಆ ಬಾಡಿ ಲ್ಯಾಂಗ್ವೇಜ್ ತೋರಿಸ್ತು. ಈ ವ್ಯಕ್ತಿ ಹಂಗೇನೆ ಬಾಡಿ ಲ್ಯಾಂಗ್ವೇಜ್ ತೋರಿಸ್ತಿದ್ದಾನೆ. ನಾನು ಎಷ್ಟು ದೀನತೆ ಉಳ್ಳವನು, ಎಷ್ಟೊಂದು ಭಯಭಕ್ತಿ ಉಳ್ಳವನು, ನಾನು ನಿನಗೋಸ್ಕರ ಏನು ಬೇಕಾದ್ರೂ ಮಾಡಕ್ಕೆ ಸಿದ್ಧ ಅಂತೇಳಿ. ಬದ್ದು ಮೊಣಕಾಲು ಹಾಕೋದು ಅರ್ಥ ಏನು ಹೇಳಿ ನಾನು ಕಳೆದ ದಿನಗಳಲ್ಲಿ ಹೇಳಿದ್ದೀನಿ. ಶರಣಾಗೋದು, ಏನಾದ್ರೆ ವಿಜಯ್? ವಿಧೇಯನಾಗೋದು. ನಾನು ಕಳೆದ ಒಂದು ಮಾತು ಹೇಳಿದೆ, ಒಂಟೆ ಭಾರ ಹೆಚ್ಚಾದಾಗ ಮರಳುಗಾಡಿನಲ್ಲಿ ಅದನ್ನು ನಡ್ಸ್ಕೊಂಡು ಹೋಗ್ತಿರ್ತಾರೆ. ಭಾರ ಹೆಚ್ಚಾದಾಗ ಅದು ಹೇಗೆ ಹೇಳ್ತದೆ ತನ್ನ ಭಾರ ಹೆಚ್ಚಾಗಿದೆ ಅಂತೆ, ಮುಂದಿನ ಮೊಣಕಾಲನ್ನ ಹಾಕ್ಬಿಡುತ್ತೆ. ಆಗ ಯಜಮಾನ ಗೊತ್ತಾಗುತ್ತೆ, ನನ್ನ ಕೈಲಿ ಆಗಲ್ಲ ಈ ಭಾರ ಇಳಿಸು ಅಂತ ಅದು ಕೇಳ್ಕೊಳ್ತದೆ. ಇವತ್ತು ನಾವು ದೇವರ ಮುಂದೆ ಮೊಣಕಾಲು ಹಾಕೋದು ಯಾಕೆ ಗೊತ್ತಾ? ನನ್ನಿಂದ ಆಗಲ್ಲ ಸ್ವಾಮಿ, ನನ್ನ ಸ್ವಂತ ಬಲ ಅಲ್ಲ, ನೀನೇ, ನಿನ್ನಿಂದ ನನ್ನನ್ನು ನಾನು ಆತ್ಕೊಂಡಿಲ್ಲ ಸ್ವಾಮಿ ಅನ್ನುವಂಥ ಗುರುತಿಗೆ ನಾವು ಮೊಣಕಾಲು ಹಾಕ್ತೀವಿ. ಇವನು ಬಂದು ಏನಾಗ್ತಿದ್ದಾನೆ? ದೇವರ ಬಂದು ಓಡಿ ಬಂದು ಮೊಣಕಾಲು ಹಾಕಿ ನಾನು ನಿತ್ಯ ಜೀವಕ್ಕೆ ಹೋಗಬೇಕು ಅಂದ್ರೆ ಏನು ಮಾಡ್ಬೇಕು ಸ್ವಾಮಿ ಅಂತ ಕೇಳ್ತಾರೆ. ಯೇಸು ಸ್ವಾಮಿ ಹೇಳಿದ ಮಾತಿಗೆಲ್ಲ I am perfect ಅಂತ. ಈಗ ಕಡೆಯದಾಗಿ ಅವನನ್ನು ಪ್ರೀತಿಸಿ ಯೇಸು ಸ್ವಾಮಿ ಹೇಳ್ತಾರೆ, 21ನೇ ವಚನದಿಂದ ಮುಂದುವರಿಸೋಣ. ನಿನಗೆ ಒಂದು ಕಡಿಮೆ ಆಗಿದೆ. ಏನಾಗಿದೆ ಅಂತೆ? ಒಂದು ಕಡಿಮೆ ಆಗಿದೆ. ಈಗ ಅವನು ಅದೆಲ್ಲದಕ್ಕೂ ಕೈಗೊಂಡಿದ್ನ ಅಂತ ಎರಡು ಥರದ ಯೋಚನೆ ಮಾಡ್ಬೋದು. ಒಂದು ವೇಳೆ ಕೈಗೊಂಡಿರ್ಬೋದು, ಹೌದಾ? ಒಂದು ವೇಳೆ ಕೈಗೊಳ್ಳದೆ ಯೇಸು ಸ್ವಾಮಿ ಹತ್ರ ನಟಿಸಿರ್ಬೋದು. ಆದರೂ ಒಂದು ಕಡಿಮೆ ಇದೆ ಅಂತ ಹೇಳಿದ್ರು. ಇವತ್ತು ಅದರ ಬಗ್ಗೆ ನಾನು ಹೆಚ್ಚು ಸಮಯ ಮಾತಾಡೋಕ್ಕೆ ಸಮಯ ಇಲ್ಲ. ನಾನು ಮಾತಾಡ್ತಿರೋದು ಪ್ರೀತಿಯ ಕುರಿತಾಗಿ, ಯಾಕಾಗಿ ನಾವು ಕರೆಯಲ್ಪಟ್ಟಿದ್ದೇವೆ. ಮುಂದಿನ ಲೈನ್ ಓದೋಣ.
ಹೋಗು, ನಿನ್ನ ಬದುಕನ್ನೆಲ್ಲ ಮಾರಿ ಬಡವರಿಗೆ ಕೊಡು, ಪರಲೋಕದಲ್ಲಿ ನಿನಗೆ ಸಂಪತ್ತಿರುವುದು, ನೀನು ಬಂದು ನನ್ನನ್ನು ಹಿಂಬಾಲಿಸು ಎಂದು ಹೇಳಿದನು.
ಸಾಕು. ಯೇಸು ಸ್ವಾಮಿ ಹೇಳಿದೆ, ಇವನು ಕೇಳಿದ ಪ್ರಶ್ನೆ ಏನು? ಈ ಐಶ್ವರ್ಯವಂತ ಕೇಳಿದ ಪ್ರಶ್ನೆ ಏನು? ನಿತ್ಯ ಜೀವಕ್ಕೆ ಹೋಗ್ಬೇಕು ಅಂದ್ರೆ ನಾನು ಏನು ಮಾಡಬೇಕು? ಎರಡನೇದಾಗಿ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನಿನ್ನ ಆಸ್ತಿಯನ್ನೆಲ್ಲ ಮಾರಿ ಏನು ಮಾಡು? ಬಡವರು ಕೊಡು, ಬಡವರು ಕೊಡು. ಕೊಟ್ಬಿಟ್ಟು ಮಾರಿ ಇಟ್ಟು ಅಂತಲೇ ಹೇಳಿಲ್ಲ, ಮಾರಿ ಬಡವರು ಕೊಟ್ಬಿಡು, ನೀನು ಬಂದು ನನ್ನನ್ನು ಹಿಂಬಾಲಿಸು.
ಹಿಂಬಾಲಿಸು.
ಇದು ಯೇಸು ಸ್ವಾಮಿಯ ಮಾತಿನ ಅರ್ಥ ಏನು ಗೊತ್ತಾ? ನೀನು ನಿತ್ಯ ಜೀವಕ್ಕೆ ಹೋಗ್ಬೇಕು ಅಂದ್ರೆ ಏನು ಮಾಡಬೇಕು ಅಂತ ಕೇಳ್ತಿದ್ದೀಯಾ? ನಿತ್ಯ ಜೀವ ನಾನೇ.
ನಿತ್ಯ ಜೀವ ಯಾರು? ನಾನೇ ನಿತ್ಯ ಜೀವ, ನನ್ನನ್ನು ಬಂದು ಹಿಂಬಾಲಿಸು. ಇವತ್ತು ಆಸ್ತಿ ಇರಬಾರ್ದು ಅನ್ನೋದು ದೇವರ ಇಷ್ಟ. ಆಸ್ತಿ ಇರಬಾರ್ದು ಅನ್ನೋದು ದೇವರ ಮ್ಯಾಟ್ರ್, ದೇವರ ಉದ್ದೇಶ ಅಲ್ವೇ ಅಲ್ಲ. ನಾನೊಬ್ಬ ಸೇವಕನಾಗಿ ಹೇಳ್ತೀನಿ, ನಿಮಗೆಲ್ರಿಗೂ ಆಸ್ತಿ ಇರಬೇಕು. ಅದು ಎಷ್ಟಿರ್ಬೇಕು ಗೊತ್ತಾ? ಯಥೇಚ್ಛವಾಗಿರ್ಬೇಕು, ಜಾಸ್ತಿ ಇರಬೇಕು ನಮಗೆಲ್ಲ ಆಸ್ತಿ. ಎಲ್ಲರೂ ಹೇಳ್ರಿ, ನಮ್ಗೆ ಜಾಸ್ತಿ ಆಸ್ತಿ ಇರಲಿ. ನಿಮ್ಮಲ್ಲಿ ಆಸ್ತಿ ಇರಬೇಕು, ಬಟ್ ನೀವು ಆಸ್ತಿಯಲ್ಲಿ ಇರಬಾರ್ದು. ನೀವೆಲ್ಲಿರಬಾರ್ದು? ಆಸ್ತಿಯಲ್ಲಿ ನೀವಿರಬಾರ್ದು. ಹಣ ನಿಮ್ಗೆ ಇರಬೇಕು, ಬಟ್ ಹಣದಲ್ಲಿ ನೀವಿರಬಾರ್ದು. ದೇವರ ಆಸ್ತಿ ಅದುವೇ. ಇವನ ಮನಸ್ಸು ಆಸ್ತಿ ಮೇಲೆ ಬೇರೂರಿತ್ತು. ಇವರು ದೇವರನ್ನ ಪ್ರೀತಿಸ್ತಿದ್ದಾನೆ, ಆಜ್ಞೆಗಳನ್ನು ಕೈಗೊಳ್ತಿದ್ದಾನೆ. ಯಾಕೆ ಗೊತ್ತಾ? ಹಣ ಅವನಲ್ಲಿ ಇರುವುದರಿಂದ. ಸಭೆ ಗಮನಿಸ್ರಿ, ಇವತ್ತು ನೀವೆಲ್ಲ ಸಭೆಗೆ ಬಂದಿದ್ದೀರಿ, ಯಾಕೆ ಗೊತ್ತಾ? ನಿಮ್ಮ ಮನೇಲಿ ಯಾವುದೇ ಫಂಕ್ಷನ್ ಇಲ್ಲದೆ ಇರೋದ್ರಿಂದ. ಹೌದಾ? ನಿಮ್ಮ ಮನೆಯಲ್ಲಿ ಯಾವುದೇ ಫಂಕ್ಷನ್ ಇಲ್ಲ. ನಮ್ಮ ಮಹೇಶ್ ಬ್ರದರ್ ಇವತ್ತು ಡ್ಯೂಟಿ ಕರೆದಿಲ್ಲ, ಅದಕ್ಕೆ ಹೋಗಿಲ್ಲ. ಅರ್ಥ ಆಗ್ತಿದೆಯಾ? ಆದ್ರೆ ಈ ಐಶ್ವರ್ಯವಂತ ಯಾಕೆ ಇದೆಲ್ಲವನ್ನು ಕೈಗೊಂಡ ಗೊತ್ತಾ? ನಾನು ಇದೆಲ್ಲವನ್ನು ಚಿಕ್ಕಂದಿನಲ್ಲಿ ಏನು ಮಾಡಿದ್ದೀನಿ? ಕೈಗೊಂಡಿದ್ದೇನೆ. ಯಾಕೆ ಗೊತ್ತಾ? ಅವನಲ್ಲಿ ಆಸ್ತಿ ಇದೆ. ಇವನ ಮನಸ್ಸು ಆಸ್ತಿಯಲ್ಲಿ ಬೇರೂರುವುದರಿಂದ ದೇವರನ್ನು ಪ್ರೀತಿಸ್ತಾ ಇದ್ದಾನೆ. ಇಂಥ ಪ್ರೀತಿ ದೇವರಿಗೆ ಬೇಡ. ಇಂಥ ಪ್ರೀತಿ ದೇವರಿಗೆ ಬೇಡ. ನಾನು ಕರೆಯಲ್ಪಟ್ಟಿರೋದು ದೇವರನ್ನ ಪ್ರೀತಿಸ್ಲಿಕ್ಕಾಗಿ ಹೊರತು ನನಗೆ ಯಾವುದಾದ್ರೂ ಇರುವುದರಿಂದ ನಾನು ದೇವರ ಪ್ರೀತಿಸೋದಲ್ಲ. ಇವನ ಹತ್ರ ಆಸ್ತಿ ಇದೆಯಾ? ಇದೆ. ಈಗ ಅವನೇನಾಗ್ತಾನೆ ಹೇಳಿ, ಕಡೆಯದಾಗಿ ಓದ್ಬಿಟ್ರೆ 22ನೇ ವಚನ.
ಆದರೆ ಅವನು ಬಹಳ ಆಸ್ತಿಯುಳ್ಳವನಾಗಿದ್ದುದರಿಂದ ಈ ಮಾತಿಗೆ ಮೋರೆ ಬಾಗಿದವನಾಗಿ ದುಃಖದಿಂದ ಹೊರಟು ಹೋದನು.
ಈಗ ಹೇಳ್ರಿ, ಹೊರಟೋದ. ಇವನು ಓಡ್ ಬಂದ, ಪ್ರಯೋಜನ ಆಯ್ತಾ?